Hello friends, welcome back to Kodaikanal. Day three ವ್ಲಾಗ್ನ ಶುರು ಮಾಡೋಣ. ಇವತ್ತು ನಾವು ಪೂಂಬಾರೈ ವಿಲೇಜ್ ಆ್ಯಂಡ್ ಸರೌಂಡಿಂಗ್ ಹೇಗಿದೆ ಅಂತ ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ. On the way lush greenery, forest, beautiful ಫಾಲ್ಸ್ನ ನೋಡ್ಬೋದು. ಇದು Palani reserve forest view point. On the way road side ಅಲ್ಲಿ ಕಾಣಿಸುತ್ತೆ. On the way to Poomarai village road side ಅಲ್ಲಿ ಈ ಚಿಕ್ಕ ಫಾಲ್ಸ್ ಕಾಣ್ತು. ಮಳೆಗಾಲದಲ್ಲಿ ಇದು ನೋಡ್ಲಿಕ್ಕೆ ತುಂಬಾ ಬ್ಯೂಟಿಫುಲ್ ಆಗಿರ್ಬೋದು. ಇದು Palani temple view point, road side ಅಲ್ಲೇ ಇದೆ. ಇಲ್ಲಿಂದ ಫಾರೆಸ್ಟ್ ನ ಬ್ರೆತ್ ಟೇಕಿಂಗ್ ವ್ಯೂ ನ ನೋಡ್ಬೋದು. ಇದು ಮಹಾಲಕ್ಷ್ಮಿ ಟೆಂಪಲ್, ಪೀಸ್ಫುಲ್ ಆಗಿರುವಂತ ಜಾಗ. ಇಲ್ಲಿನ ಸರೌಂಡಿಂಗ್ ಮತ್ತು ಗ್ರೀನರಿ ತುಂಬಾ ಖುಷಿ ಕೊಡ್ತು. ಇದು ಪೂಂಬಾರೈ ವಿಲೇಜ್ ವ್ಯೂ ಎಷ್ಟು ಚಂದ ಇದೆ ನೋಡಿ. ರೈಸ್ ಟೆರೇಸ್, ಗ್ರೀನರಿ, ಇದೊಂದು ವೈಬ್ರೆಂಟ್ ಇನ್ಕ್ರೆಡಿಬಲ್ ಅಂತ ಅನ್ಸ್ತು. ವರ್ಷದ ಮುನ್ನೂರ ಅರವತ್ತೈದು ದಿನವೂ ಇಲ್ಲಿ ಕೃಷಿಯನ್ನು ಮಾಡ್ತಾರಂತೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ? ಇದು ಮನವನ್ನೂರ್ ಲೇಕ್. ಎಂಟ್ರಿ ಪಾಯಿಂಟ್ ಇಂದ ಟ್ವೆಂಟಿ ಮಿನಿಟ್ಸ್ ವಾಕ್ ಮಾಡಬೇಕು. ಆನ್ the way ನಿಮ್ಗೆ ನೀರಿನ ಶಬ್ದ, ಹಕ್ಕಿ ಚಿಲಿಪಿಲಿ ಎಲ್ಲ ಕೇಳಿಸುತ್ತೆ. ಒಂದೊಳ್ಳೆ ನೇಚರ್ ವಾಕ್ ಅಂತ ಹೇಳ್ಬೋದು. ಪ್ರಕೃತಿ ಮಧ್ಯದಲ್ಲಿ ನಾವು, ಸುತ್ತಲೂ ಗ್ರೀನರಿ, ತುಂಬಾನೇ ಖುಷಿ ಕೊಡುತ್ತೆ. ಇದು ಅನ್ಎಕ್ಸ್ಪ್ಲೋರ್ಡ್ ಪ್ಲೇಸ್ ಆಗಿರೋದ್ರಿಂದ ಸ್ವಲ್ಪ ಕ್ರೌಡ್ ಕಮ್ಮಿ ಇರುತ್ತೆ.
ಇಲ್ಲಿ ತೆಪ್ಪ ಇದೆ, ತೆಪ್ಪದಲ್ಲಿ ಒಂದು ರೌಂಡ್ ಹೋಗ್ಬೋದು. ಎಂಟ್ರಿ ಪಾಯಿಂಟ್ ಅಲ್ಲಿ ಬೋಟಿಂಗ್, ಜಿಪ್ ಲೈನ್ ಮತ್ತು ಹಾರ್ಸ್ ರೈಡಿಂಗಿಗೆ ಟಿಕೆಟ್ ಅನ್ನ ಮೊದಲೇ ತಗೊಳ್ಬೇಕು. ನೀರಲ್ಲಿ ಒಂದ್ ಸ್ವಲ್ಪ ಹೊತ್ತು ಕೂತ್ಕೊಂಡು ರಿಲ್ಯಾಕ್ಸ್ ಮಾಡ್ಬೋದು, ನೇಚರ್ ಅನ್ನ ಎಂಜಾಯ್ ಮಾಡ್ಬೋದು. ತುಂಬಾ ರಿಲ್ಯಾಕ್ಸಿಂಗ್ ಆಗಿರುತ್ತೆ. ಇದು zip line, horse riding. ಇದು ರ್ಯಾಬಿಟ್ ಅಂಡ್ ಗೋಟ್ ಫಾರ್ಮ್. ಇಲ್ಲಿ ಔಟ್ಸೈಡ್ ಕೂತ್ಕೊಂಡು ನಾವು ರಿಲ್ಯಾಕ್ಸ್ ಮಾಡ್ಬೋದು. ಲೇಕ್ ವ್ಯೂ, ಗ್ರೀನರಿ, ಲ್ಯಾಂಡ್ಸ್ಕೇಪ್ ಎಷ್ಟು ಬ್ಯೂಟಿಫುಲ್ ಆಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮತ್ತು subscribe ಮಾಡಿ. Thank you.